ಎಲ್ಲರಿಗೂ ನಮಸ್ಕಾರ ರೀ. ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಬೇಕ್ರಿ ಸ್ಟೈಲಿ benne murukuನ ಮನೆಗೆ ಹೆಂಗೆ ಮಾಡೋದು ಅಂತ ತೋರಿಸ್ತಾ ಬರ್ರಿ. ಭಾಳ ಕ್ರಿಸ್ಪಿಯಾಗಿ ಇರ್ತವೆ ರೀ ಮತ್ತು ಭಾಳ ಈಸಿನೂ ಮಾಡ್ಲಕ್ಕೆ ರೀ. ಮತ್ತು ಹೆಂಗೆ ಮಾಡಬೇಕು, ಇದಕ್ಕೆ ಏನೇನು ಬೇಕು ಅಂತ ಹೇಳಿ ಹೇಳ್ತಾ ಬರ್ರಿ. ಅದಕ್ಕಿಂತ ಮೊದಲು ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಇಷ್ಟ ಆದರೆ ಲೈಕ್ ಮಾಡಿರಿ ಮತ್ತು ಹೆಂಗಿತ್ತಂತ ಕಮೆಂಟ್ ಮಾಡಿ ಹೇಳ್ರಿ. ಇಲ್ಲಿ ನಾ benne muruku ಮಾಡ್ಲಕ್ಕ 2 ಬಟ್ಟಲಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೆ ನೋಡಿರಿ. ಇದು ಪ್ಯಾಕೆಟ್ ಅಕ್ಕಿ ಹಿಟ್ಟು ಬರ್ತದೆ ನೋಡಿರಿ, ಅದು ಪ್ಯಾಕೆಟ್ದು ಯೂಸ್ ಮಾಡತ್ತಿದ್ದೆ ನಾನು. 2 ಬಟ್ಟಲು ಅಕ್ಕಿ ಹಿಟ್ಟಿಗೆ ಅರ್ಧ ಬಟ್ಟಲು ಅಷ್ಟು ಪುಟಾಣಿ ತೊಗೊಂಡಿದ್ದೆ, ಇದು ಹುರಿಗಡಲೆ ಅಂತಾರೆ ನೋಡ್ರಿ ಅದು. ಮತ್ತು 2 ಚಮಚದಷ್ಟು ನಾ ಇಲ್ಲಿ ಕಡಲೆಬೇಳೆ ಹಿಟ್ಟು ತೊಗೊಂಡಿದ್ದೆ ನೋಡಿರಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ನಿಮಗೆ ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕೋರಿ. ಮತ್ತು ಇಲ್ಲಿ ಒಂದು ಅರ್ಧ ಚಮಚದಷ್ಟು ಅಜ್ವಾಯಿನ್ ತೊಗೊಂಡಿದ್ದೆ ಮತ್ತು 1 ಚಮಚದಷ್ಟು ಜೀರಿಗೆ ತೊಗೊಂಡಿದ್ದೆ ನೋಡಿರಿ. ಹಿಂಗೆ ಧಮ ಧಮ ಕುಟ್ಟಿ ಇಟ್ಕೊಂಡಿದ್ದೆ ನಾನು. ಜೀರಿಗೆ ಧಮ ಧಮ ಕುಟ್ಟಿ ಹಾಕೊಂಬೋದ್ರಿಂದ ಅದ್ರ ಫ್ಲೇವರ್ ಎಲ್ಲ ಒಳಗೆ ಬಿಟ್ಕೋತದೆ ಅಂತೇಳಿ ನಾನು ಇಲ್ಲಿ ಕುಟ್ಟಿಗೆ ತೊಗೊಂಡಿದ್ದೆ ನೋಡಿರಿ. ಮತ್ತೊಂದು 2 ದೊಡ್ಡ ಚಮಚದಷ್ಟು ಬೆಣ್ಣೆ ತೊಗೊಂಡಿದ್ದೆ ನೋಡಿರಿ. ಬೆಣ್ಣೆ ರೂಮ್ ಟೆಂಪ್ರೇಚರ್ ಇರಬೇಕು, ಫ್ರಿಜ್ಜಿನಾಗಿನ ತಣ್ಣನ್ ಬೇಡ. ಮತ್ತು ಕರಿಲಕ್ಕ ಎಣ್ಣೆ ಇಲ್ಲಿ ತೋರ್ಸ್ಲಕ್ಕ ಇಲ್ಲಿ ಸ್ವಲ್ಪ ಇಟ್ಕೊಂಡಿದ್ದೆ ಎಣ್ಣೆ ನಾನು, ಹೆಚ್ಚಿಗೆ ಬೇಕಾಯ್ತದೆ ಎಣ್ಣೆ. ಈಗ ಏನು ಮಾಡತ್ತಿದ್ದೆ ನಾನು, ಪುಟಾಣಿ ತೊಗೊಂಡಿದ್ದೆ ಅಲ್ಲ, ಆ ಪುಟಾಣಿ ಹಿಂಗೆ ಮಿಕ್ಸಿ ಹಾಕಿ ಹಿಟ್ಟು ಮಾಡ್ಕೊಂಡು ಬರ್ಬೇಕ್ರಿ ನಾವು. ಪೂರ್ತಿ ಬಾರೀಕ್ ಹಿಟ್ಟಾಗಬೇಕದು. ಮಿಕ್ಸಿ ಹಾಕ್ಕೊಂಡು ಬಂದಿದ್ದೆ ನೋಡಿರಿ. ಈಗ ನಾನು ಒಂದು ಬುಟ್ಟಿ ತೊಗೊಂಡಿದ್ದೆ ನೋಡಿರಿ. ಅದ್ರಾಗ 2 ಬಟ್ಟಲಷ್ಟು ಅಕ್ಕಿ ಹಿಟ್ಟು ತೊಗೊಂಡು ಇಟ್ಕೊಂಡಿದ್ದೇವಲ್ಲ, 2 ಬಟ್ಟಲು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೆ. ಮತ್ತು ಒಂದು 2 ಚಮಚದಷ್ಟು ಕಡಲೆಬೇಳೆ ಹಿಟ್ಟು, ಮತ್ತು ಇದು ಮಿಕ್ಸಿ ಹಾಕ್ಕೊಂಡು ಬಂದಿದ್ದೆಲ್ಲ ರೀ ಪುಟಾಣಿ ಹಿಟ್ಟು, ಅರ್ಧ ಬಟ್ಟಲಷ್ಟು ಪುಟಾಣಿ ಹಿಟ್ಟು ಹಾಕ್ಕೊಂಡಿದ್ದೆ ನೋಡಿರಿ. ಮತ್ತು ಕುಟ್ಟಿಟ್ಟಿಂದು ಜೀರಿಗೆ ಮತ್ತು ಅಜ್ವೈನ್ ಹಿಂಗೆ ಕೈದಾಗ ಥೋಡೆ ಹಾಕ್ಕೊಂಡು ಎರಡು ಕೈದಿಂದ ಚಂದ ಒರೆಸಿ ಹಾಕೋರಿ ಅಂದ್ರೆ ಅದ್ರದ್ದು ಫ್ಲೇವರ್ ಚಂದ ಬಿಡ್ತದೆ. ಅಜ್ವೈನ್ ಹಾಕ್ಕೊಂಡು ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೆ. ಅದ್ರಾಗ ಹಾಕ್ಕೊಂಡು ಚಂದ ಮಿಕ್ಸ್ ಮಾಡ್ಕೊಳತ್ತಿದ್ದೆ ರೀ ನಾನು. ಬೆಣ್ಣೆ ಹಾಕ್ಕೊಂಡಿಲ್ಲ ಇನ್ನು. ಬೆಣ್ಣೆ ಹಾಕೋದಕ್ಕಿಂತ ಮೊದಲೇ ನಾನು ಚಂದ ಮಿಕ್ಸ್ ಮಾಡ್ಕೊಂಡಿದ್ದೆ ಹಿಟ್ಟೆಲ್ಲ. ಮಿಕ್ಸ್ ಮಾಡಿ ಈಗ ಬೆಣ್ಣೆ ಹಾಕ್ಕೊಂಡಿದ್ದೆ ನೋಡಿರಿ. ಬೆಣ್ಣೆ ಹಾಕಿ ಈಗ ಚಂದ ಮಿಕ್ಸ್ ಮಾಡ್ಕೋಬೇಕ್ರಿ. ಬೆಣ್ಣೆ ಹಿಟ್ಟಿನಾಗ ಹಾಕಿ ಅದು ಬೆಣ್ಣೆ ನಮ್ಮದು ಹಿಟ್ಟಿಗೆಲ್ಲ ಹತ್ಕೋಬೇಕು ಚಂದ. ಅಂದ್ರೆ ಅವಾಗೆ ನಮ್ಮದು ಮುರುಕು ಚಂದ ಕ್ರಿಸ್ಪಿಯಾಗಿ ಬರ್ತಾವೆ. ಬೆಣ್ಣೆ ಹಾಕ್ಕೊಂಡು ಹಿಟ್ಟೆಲ್ಲ ಚಂದ ಮಿಕ್ಸ್ ಮಾಡ್ಕೊಂಡಿದ್ದೆ ನೋಡಿರಿ. ಈಗ ಹಿಂಗೆ ಮುಟ್ಟಿ ಕಟ್ಟಿ ನೋಡಿದ್ರೆ ಹಿಂಗೆ ಹಿಟ್ಟು ಚಂದ ಹಿಡ್ಕೋಬೇಕ್ರಿ ಅದು. ಇಲ್ಲಾಂತಂದ್ರೆ ಇನ್ನೊಂದು ಸ್ವಲ್ಪ ಬೆಣ್ಣೆ ಹಾಕ್ಕೊಂಡು ಚಂದ ಮಿಕ್ಸ್ ಮಾಡ್ಕೋರಿ. ಈಗ ಏನು ಮಾಡತ್ತಿದ್ದೆ ನಾನು, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟು ನಾದ್ಕೊಳತ್ತಿದ್ದೆ ನೋಡಿರಿ. ಹಿಟ್ಟು ನೀರು ಒಂದೇ ಸರ್ತಿ ಹಾಕೋಬೇಡ್ರಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಿಟ್ಟು ನಾದ್ಕೋರಿ. ಇಲ್ಲ ಅಂದ್ರೆ ಅಳಸಾಯ್ತದ, ಅಳಸಾಯ್ತಂದ್ರೆ ಚಂದ ಬರಲ್ಲ, ಚಂದ ಬರಲ್ದು. ಅದಕ್ಕೆ ಥೋಡೆ ಥೋಡೆ ನೀರು ಹಾಕ್ಕೊಂಡು ನಾದ್ಕೋಬೇಕು. ನಂಗೆ ಇಷ್ಟು ಹಿಟ್ಟು ನಾದ್ಕೊಳಕ್ಕೆ 1 ಗ್ಲಾಸ್ ನೀರು ಹತ್ತೇವು ನೋಡಿರಿ ಇದಕ್ಕೆ. ಈಗ ಚಂದ ಕೈದಿಂದ ಒತ್ತಿ ಒತ್ತಿ ನಾದ್ಕೊಳತ್ತಿದೆ ನೋಡಿರಿ. ಮೆತ್ತಗಾಗ್ಬೇಕು ಜರ ಹಿಟ್ಟು. ನಾದಿನ ಮ್ಯಾಗ ಈಗ ಸಣ್ಣ ಸಣ್ಣ ಉಳ್ಳಿಯಾಗಿ ಮಾಡ್ಕೋಬೇಕ್ರಿ. ಈಗ ನಮ್ಗೆ ಚಕ್ಲಿ ಡಬ್ಬೆ ಹಾಕ್ಲಕ್ಕೆ ಬೇಕಲ್ಲ, ಅದಕ್ಕೆ ಉದ್ದಕ್ಕೆ ಉದ್ದಕ್ಕೆ ಉಳ್ಳಿ ಮಾಡ್ಕೊಂಡು ಇಟ್ಕೊಂಡಿದ್ದೆ ನಾನು. ಹಿಂಗೆ ಉದ್ದಕ್ಕೆ ಉದ್ದಕ್ಕೆ ಉಳ್ಳಿ ಮಾಡಿ ಇಟ್ಕೊಂಡೇವು ಅಂತಂದ್ರೆ ಈಸಿ ಆಯ್ತದೆ ರೀ ನಮಗೆ ಚಕ್ಲಿ ಡಬ್ಬೆ ಹಾಕ್ಲಕ್ಕ. ಅದಕ್ಕೆ ಹಿಂಗೆ ಮಾಡಿ ಇಟ್ಕೊಂಡಿದ್ದೆ ನೋಡಿರಿ.
ಒಂದು 5 ಉಳಿ ಆಗ್ಯಾವ ನೋಡ್ರಿ ಇದ್ರದ್ದು. ಈಗ ಏನು ಮಾಡಿದೆ, ಈ ಚಕ್ಲಿ ಮಾಡೋದು ಬಿಲ್ಲಿ ಇರ್ತದೆ ನೋಡ್ರಿ, ಇದಕ್ಕೆ ಬಿಲ್ಲಿ ಅಂತೀವಿ ನಾವು. ನೀವೇನಂತೀರಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಆ ಬಿಲ್ಲಿಗೆ ಸ್ವಲ್ಪ ಎಣ್ಣೆ ಹಚ್ಚಿ ಈಗ ಚಂದ ಚಕ್ಲಿ ಡಬ್ಬಿಗೆ ಕೂಡಿಸ್ಕೊಂಡಿದ್ದೆ. ಅದ್ರ ಒಳಗೂ ಚಕ್ಲಿ ಡಬ್ಬಿಗೂ ಥೋಡೆ ಎಣ್ಣೆ ಹಚ್ಚಿ ಈಗ ಹಿಟ್ಟೆಲ್ಲ ಒಳಗೆ ಹಾಕ್ಕೊಂಡಿದ್ದೆ ನೋಡ್ರಿ. ಮೊದಲೇ ನಾವು ಉಳಿ ಮಾಡಿ ಇಟ್ಟಿದ್ದಲ್ಲ, ಅವು ಒಳಗೆ ಹಾಕಿದ್ದೆ. 2 ಹಿಡ್ತಾವ ಅದ್ರ ಒಳಗೆ ಹಾಕಿ ಈಗ ಮ್ಯಾಗಿಂದು ಮುಚ್ಚಣಿಕೆ ಚಂದ ಮುಚ್ಚಿದೆ ನೋಡ್ರಿ. ಟೈಟ್ ಮುಚ್ಚಬೇಕ್ರಿ, ಇಲ್ಲ ಅಂತಂದ್ರೆ ಅದು ಮ್ಯಾಗ ಹಾರ್ತದೆ. ಇದು ತಿರುಗ್ಸೋದದ ನಮ್ಮಲ್ಲಿ ಚಕ್ಲಿ ಡಬ್ಬಿ, ಹಿಂಗೆ ಒತ್ತದಿದ್ರೆ ಈಸಿ ಆಗ್ತದೆ ಜರ. ಇಲ್ಲಿಗ ಒಂದು ಕಡೆ ಎಣ್ಣೆ ಕಾಯ್ಲಕ್ಕೆ ಇಟ್ಟಿದ್ದೆ ನಾನು ಬಾಳ್ಗಿದಾಗ. ಪೂರಾ ಹೈ ಫ್ಲೇಮಿಗೆ ಇಟ್ಕೊಂಡಿದ್ದೆ ನೋಡ್ರಿ ನಾವು ರೀ. ಇದಕ್ಕೆ ಹೈ ಫ್ಲೇಮೇ ಬೇಕಾಯ್ತದ ರೀ. ಮೀಡಿಯಮ್ ಲೋ ಫ್ಲೇಮ್ ಇಟ್ರಿ ಅಂತಂದರೆ ಎಣ್ಣೆ ಹಿಡಿತದ. ಅದಕ್ಕೆ ಹೈ ಫ್ಲೇಮ್ ಇಟ್ಟು ಹಿಂಗೆ ಡೈರೆಕ್ಟು ಎಣ್ಣೆದಾಗೆ ಬಿಟ್ಕೋತಾ ಹೋಗ್ರಿ ಮುರುಕು. ನಾ ಇಲ್ಲಿ ಶೇಪ್ ಜರ ಚಂದ ಬರಲಿ ಅಂಥೇಳಿ ಕೈದಿಂದ ಮುರ್ದಿ ಮುರ್ದಿ ಹಾಕ್ಲತ್ತಿದ್ದೆ. ಹಾಗೆ ಒಳಗೆ ಹಾಕಿದ್ರೆ ಅವು ಹಿಂಗೆ ರೌಂಡ್ ರೌಂಡ್ ಆಗ್ಲತ್ತಿದ್ದು ರೀ. ಅದಕ್ಕೆ ನಾನು ಕೈದಿಂದ ಮುರ್ದಿ ಮುರ್ದಿ ಹಾಕ್ಲತ್ತಿದ್ದೆ ನೋಡಿರಿ. ನೀವು ಈ ಹಿಟ್ಟಿನಿಂದ ಚಕ್ಲಿ ಶೇಪ್ ಮಾಡ್ಕೊಂಡು ಹಾಕೊಂಡ್ರೂ ಬರ್ತದೆ, ಚಂದ ಆಗುತ್ತಾವ ಅವನು ಟೇಸ್ಟು. ಈಗ ನೀವು ನೋಡ್ತಿರ್ಬೋದು, ನಾನು ಮೊದಲು ಹಿಟ್ಟು ಹಾಕ್ಲತ್ತಿನಾಗ ಒಳಗೆ ಎಷ್ಟು ಗುಳಿ ಗುಳಿ ಹೊಂಟು ನೋಡ್ರಿ. ಈಗ ತಾನಾಗೆ ಕಡಿಮೆ ಹಾಕೋತ ಹೊಂಟಾವ ನೋಡ್ರಿ. ಈಗ ಆಗಿಂದಾಗೆ ನಾವು ಜಾರಿ ಹಾಕ್ಬೇಡ್ದ್ರಿ ಹಿಟ್ಟು ಹಾಕೋದು. ಈಗ ಸ್ವಲ್ಪ ತಾಗಿನ ಮ್ಯಾಗ ಹಾಕ್ರಿ, ಇಲ್ಲಾಂದ್ರೆ ಅದು ಹಿಟ್ಟೆಲ್ಲ ಹಿಂಗೆ ಪುಡಿ ಪುಡಿ ಆಗೋಯ್ತದ. ಸ್ವಲ್ಪ ತಾಗಿನ ಮ್ಯಾಗ ನಾವು ಜಾರಿ ಹಾಕಿ ಕೆಳಗ ಮ್ಯಾಗ ಮಾಡಿ ಚಂದ ಕೆಂಪು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಸ್ತನ ಕರ್ದೇವು ಅಂತಂದ್ರೆ ನಮ್ಮ ಮುರುಕು ರೆಡಿ ಆಯ್ತಾವ ನೋಡ್ರಿ. ಇಲ್ಲಿ ನೋಡ್ರಿ, ಉದ್ದಕ್ಕೂ ಶೇಪ್ ಬಂದವ ಮತ್ತು ಕಲರ್ನೂ ಬಂದದ ನೋಡ್ರಿ. ಇವಾಗ ಇದು ತೆಕ್ಕೋಬೇಕು ನೋಡ್ರಿ ನಾವು ಮುರುಕು. ತೆಗ್ದು ಒಂದು ಟಿಶ್ಯೂ ಪೇಪರ್ ಮ್ಯಾಗ ಹಾಕೋರಿ, ಯಾಕಂದ್ರೆ ಎಣ್ಣೆ ಸ್ವಲ್ಪ ಇದ್ರೂ ಅದು ಟಿಶ್ಯೂ ಪೇಪರ್ ಎಳ್ಕೊತದ. ಈಗ ಒಂದು ಬ್ಯಾಚ್ ಆಯಿತು. ಈಗ ನಾನು ಅದು ಹಿಟ್ಟು ಡೈರೆಕ್ಟ್ ಎಣ್ಣೆದಾಗ ಹಾಕ್ಕೊಂಡ್ರೆ ಒಂಕ ಒಂಕ ಶೇಪ್ ಹೊಂಟಾವ ಅಂತೇಳಿ ನಾವು ಉದ್ದಕ್ಕೆ ಶೇಪ್ ಬರ್ಬೇಕಂತೇಳಿ ಇಲ್ಲಿ ಒಂದು ತಾಟಿನ ಮ್ಯಾಗ ಹಾಕೊಲತ್ತಿದ್ದೆ ನಾನು. ಹಿಂಗೆ ತಾಟಿನ ಮ್ಯಾಗೆಲ್ಲ ಉದ್ದಕ್ಕೆ ಉದ್ದಕ್ಕೆ ಮಾಡಿ ಇಟ್ಕೊಂಡಿದ್ದೆ. ಇಟ್ಕೊಂಡು ಅವು ಈಗ ಎಣ್ಣೆದಾಗ ಬಿಟ್ಕೊಲತ್ತಿದ್ದೆ ನೋಡ್ರಿ ಒಂದು ಒಂದು. ಇದು ಮುರುಕಿನ ಹಿಟ್ಟು ಭಾಳ ಸಾಫ್ಟ್ ಇರ್ತದೆ ರೀ, ಭಾಳ ಮುರಿತದ. ಅದ್ರ ಕಡೆಯಿಂದ ಹಳ್ಳುಗೊಂದು ಒಂದು ಹಾಕ್ಕೊಂಡಿದ್ದೆ. ಆಮೇಲಿಂದು ಪ್ಲೇಟ್ ಹಚ್ಚಿ ಹಿಂಗೆ ಬಳಕಿದೆ ನೋಡಿರಿ. ಬಳಕಿದ್ರೆ ಅವನು ಚಂದ ಬಂದವು ಉದ್ದು ಉದ್ದಕ್ಕೆ. ಇಲ್ಲಿ ನೋಡ್ರಿ, ಎಣ್ಣೆ ಹಾಕಿ ಸ್ವಲ್ಪ ಕಲರ್ ಚೇಂಜ್ ಆಗಿನ ಮ್ಯಾಗ ಈಗ ಜಾರಿಲಿಂದ ಅವಕ್ಕೆ ಉಲ್ಟ ಮಾಡಿದೆ ನೋಡ್ರಿ. ಮತ್ತೆ ಉಲ್ಟ ಮಾಡಿ ಎಲ್ಲ ಬಿಡಿಸಿದೆ, ಚಂದ ಚಂದ ಶೇಪ್ ಬಂದವ ನೋಡ್ರಿ. ಇಲ್ಲಿ ಗೊತ್ತಾಗ್ಲತ್ತದಲ್ಲ. ಈಗ ಇದು ಮ್ಯಾಗ ಗುಳಿ ಗುಳಿ ಬರ್ತಾವಲ್ಲ, ಗುಳಿ ಗುಳಿ ಎಲ್ಲ ಕಮ್ಮಿ ಆಗ್ಬೇಕ್ರಿ. ಮತ್ತು ಕಲರ್ನು ಹಿಂಗೆ ಬರ್ಬೇಕು ನೋಡ್ರಿ, ಗೋಲ್ಡನ್ ಬ್ರೌನ್ ಕಲರು ಒಂದೊಂದರ ತೆಕ್ಕೋರಿ. ಈಗ ಅದ್ರಾಗೆ ನಾನು ಒಂದು ಹಿಡಿಯೋಷ್ಟು ಕರಿಬೇವು ತೊಗೊಂಡಿದ್ದೆ ನೋಡ್ರಿ. ಕರಿಬೇವನ್ನು ಚಂದ ಕರ್ಕೊಂಡು ಅದ್ರ ಮ್ಯಾಗ ಹಾಕೋರಿ, ಚಂದ ಟೇಸ್ಟ್ ಹತ್ತಾವನು ಅದ್ರ ಸರಿ. ಈಗ ನಮ್ಮ benne muruku ರೆಡಿ ಅದ ನೋಡ್ರಿ. ಮತ್ತು ನಿಮ್ಗೆ ಹೆಂಗೆ ಅನಿಸ್ತು ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ನೀವು ಮಾಡಿರಿ ತಿನ್ನಿರಿ, ಮತ್ತು ಹೆಂಗಿತ್ತು ರೆಸಿಪಿ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಏನು ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ ನೋಡಿರಿ. ಇಲ್ಲಿ ನೋಡಿರಿ, ನಾನು ಒಂದು ಮುರಿದು ತೋರಿಸ್ದೆ ಎಷ್ಟೊಂದು ಕ್ರಿಸ್ಪಿಯಾಗಿ ಬಂದವು ನಮ್ಮ benne muruku ಅಂಥೇಳಿ. ನೀವು ಬೆಣ್ಣೆ ಬೇಡ ಅಂತಂದ್ರೆ ಬೆಣ್ಣೆ ಜಾಗದಾಗ ಎಣ್ಣೆ ಹಾಕ್ಕೊಂಡು ಮಾಡ್ಕೊಂಡ್ರೂ ಬರ್ತದೆ ಇದು. ಎಲ್ಲ ನಾವು ಮುರ್ಲತ್ತಿದೆ ನೋಡಿರಿ. ನೀವು ಎಷ್ಟು ದಿವಸ ಇಟ್ಟರೂ ಹಿಂಗೆ ಕ್ರಿಸ್ಪಿಯಾಗಿರ್ತಾವೆ ನೋಡಿರಿ. Thanks for watching.